ಬೆಂಗಳೂರಿನಲ್ಲಿ ನಮ್ಮ ಸತ್ಸಂಗಕ್ಕೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದ. ಮೂರ್ನಾಲ್ಕು ಸತ್ಸಂಗಗಳಿಗೆ ಬಂದ. ಸ್ವಲ್ಪ ಅವನ ಮುಖ ಪರಿಚಯ ಆಯಿತು. ಹತ್ತಿರ ಆದ ಗುರುಜಿಗೆ. ಸಣ್ಣಗೆ ತನ್ನ ಹೆಸರು ಹೇಳ್ಕೊಂಡ, ಸಣ್ಣಗೆ ತನ್ನ ಸಮಸ್ಯೆಗಳನ್ನು ಹೇಳಿಕೊಳ್ಳಿಕ್ಕೆ ಶುರು ಮಾಡಿದ. ನನಗೆ ಆಮೇಲೆ ತಿಳಿದು ಬಂದದ್ದಿಷ್ಟು, ಆತ ವಿಧಾನಸೌಧ, ನಿಧಾನಸೌಧ ಎಂಬ ವಿಧಾನಸೌಧದೊಳಗೆ ಒಬ್ಬ second division clerk, second division assistant, ಸಾಕಷ್ಟು ಸಂಬಳ, ಸಂಬಳದ ಜೊತೆ ಗಿಂಬಳ. ಗೊತ್ತದಲ್ಲ, ಇವತ್ತು ಸರ್ಕಾರಿ ಕೆಲಸಪ್ಪ ಅಂದರೆ ದೇವ್ರ ಕೆಲಸ ಅಲ್ಲ, ದೇವ್ರ ಕೆಲಸ ಅದು, ಮನುಷ್ಯತ್ವವೇ ಇಲ್ಲದ ಕೆಲಸ ಅದು. ಈತ ಸಾಕಷ್ಟು ಗಳಿಸಿದ್ದ. ಇವನಿಗೆ ಸಾಕಷ್ಟು ಗಳಿಸಿದ್ದು ನೋಡಿ ಮತ್ತು ಅವರ ಸಹೋದ್ಯೋಗಿಗಳ ಹೊಟ್ಟೆ ಕಿಚ್ಚು. ಮತ್ತು ಇವ ಸ್ಟ್ರೇಟ್ ಫಾರ್ವರ್ಡ್ನೆಸ್, ಇದ್ದದ್ದು ಇದ್ದಂಗೆ ಹೇಳವ, ಎಲ್ಲರನ್ನು ಅಷ್ಟು ಕಷ್ಟ ಇಟ್ಟಾವ. ಇವನ ಮ್ಯಾಗ ಎಲ್ಲರೂ ಕಣ್ಣಿಟ್ಟಿದ್ರು, ಭಾಳ ಕಷ್ಟ ಕೊಡ್ತಿದ್ರು. ಅವನ ಬಗ್ಗೆ ಮೇಲಾಧಿಕಾರಿಗಳಿಗೆ ಚಾಡಿ ಚೂಸ್ತಿದ್ರು. ಇವನಿಗೆ ಬರ್ತಾ ಬರ್ತಾ ಅವರ ಚಾಡಿ ಚುಚ್ಚುವಿಕೆ, ಅವರು ಇವನನ್ನು ಅವಹೇಳನಕಾರಿಯಾಗಿ ನಡೆಸಿಕೊಳ್ಳುವಿಕೆ ಎಲ್ಲ ಇವನಿಗೆ ಸ್ವಲ್ಪ ಬಹಳ ತ್ರಾಸ ಅನ್ಸಾಕತ್ತು. ಅದು ಅತಿರೇಕಕ್ಕೆ ಹೋತು. ಕೊನೆಗೆ ಇವ ಡಿಸೈಡ್ ಮಾಡಿದ, ಹೆಂಗೂ ಸಾಕಷ್ಟು ಗಳಿಸಿದ್ದೀನಿ, ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ರಾತು ತಿಳ್ಕೊಂಡು ವಾಲಂಟ್ರಿ ರಿಟೈರ್ಮೆಂಟಿಗೆ ಅರ್ಜಿ ಹಾಕಿದ. ಸ್ಯಾಂಕ್ಷನ್ ಆಗಿ ಬಂತು. ಬರಾನ ಇನ್ನು ವಾಲಂಟ್ರಿ ರಿಟೈರ್ಮೆಂಟ್ ದಿವಸ ಅವ್ನು ಸ್ಯಾಂಕ್ಷನ್ ಆಯಿತು. ಇನ್ನೇನು ನಾವು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಟು, ಸರ್ಟಿಫಿಕೇಟ್ ಕೊಟ್ಟು, ಪೆನ್ಷನ್ ಕೊಟ್ಟು ಕಳಿಸ್ಬೇಕು, ಒಂದು ಸನ್ಮಾನ ಮಾಡಿ ಒಂದು ಇದು ಇಟ್ಟು ಅವನು ಬೀಳ್ಕೊಡುಗೆ ಇಟ್ಕೊಂಡ್ರು. ಮನುಷ್ಯನ ಸೈಕಾಲಜಿ ಎಷ್ಟು ವಿಚಿತ್ರ ಇರುತ್ತೆ ನೋಡ್ರಿ. ಅವ ತಮ್ಮ ಕೂಡಿದ್ದಾಗ, ಎದುರಿಗಿದ್ದಾಗ ಪೂರ ಅವಹೇಳನಕಾರಿ, ಅವನ್ನ ಬೇರೆ ದೃಷ್ಟಿಯಿಂದ ನೋಡೋರು, ಬೈಕೊಳ್ಳುವವರು ಎಲ್ಲರೂ ಅವತ್ತು ಅವನ್ನ ಹಾಡಿ ಹೊಗಳಕ್ಕೆ ಹತ್ತಿಬಿಟ್ರು. ಇವರು ಭಾಳ ಅದ್ಭುತವಾದ ಕೆಲಸ ಮಾಡೋರು, ಕಾರ್ಯಕ್ಷಮತೆ ತುಂಬ ಇತ್ತು, ಎಲ್ಲರೂ ಹಚ್ಕೊಳ್ತಿದ್ರು, ಪ್ರೀತಿ ಮಾಡ್ತಿದ್ರು, ಹಾಗೆ ಹೀಗೆ. ಇವ್ರಿಗೆ ಕೇಳಿ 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 ಭಾಳ ಕೆಟ್ಟ ಅನ್ನಿಸ್ತು. ಇಂಥ ಜನರ ಬಿಟ್ಟು ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಿಲ್ಲ. ಅದಕ್ಕೆ ಅವ ಸಾಹೇಬ್ರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ, ಸರ್ ನಾನು ಹೋಗೋದು ಇವರಿಗೆಲ್ಲ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಭಾಳ ಹೊಗಳಕತ್ಯಾರ, ಅದು ದಯವಿಟ್ಟು ನನಗೆ ವಾಪಸ್ ನಾ ಸೇರ್ತೀನಿ ರೀ ಜಾಬಿಗೆ, ಅದಕ್ಕೆ ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡ್ಕೊರಿ, ಇನ್ನು 3 ವರ್ಷದ ನಾ ಹೆಂಗಾರ ಮಾಡಿ ನಾನು ನೌಕರಿ ಪೂರ ಮಾಡ್ತೀನಿ ರೀ ಅಂತಂದ.
ಆ ಸಾಹೇಬಗ ಇವ ಬೇಕಾದವ ಇದ್ದ. ಎಲ್ಲರಿಗೂ ಬೇಡದವ ಇದ್ದರೂ ಕೂಡ ಕೆಲವು ಮಂದಿಗೆ ಬೇಕಾಗಿರ್ತಾರೆ ಕೆಲವು ಜನ. ಸೊ ಬೇಕಾದವ ಇದ್ದ. ಇಮಿಡಿಯೇಟ್ಲಿ ಆಯಿತು, ನಿಮ್ಮ ಕಾರ್ಯಕ್ಷಮತೆಯನ್ನು ಎಲ್ಲರೂ ಮೆಚ್ಕೊಂಡಿದ್ದಾರಲ್ಲ, ಆಯ್ತು ನಿಮ್ಗೊಂದು ಚಾನ್ಸ್ ಕೊಡ್ತೀವಿ, ಮತ್ತು ನೀವು ಸೇರ್ಬೋದು ಅಂತ ತಿಳ್ಕೊಂಡಂದರು. ನೋಡ್ರಪ್ಪ, ಮನುಷ್ಯ ಏನದಾನಪ್ಪ ಅಂದ್ರೆ ಅವ್ರಿಗೆ ಗಾಬರಿ ಆಯ್ತು. ನಾವು ಹೊಗಳಿದೀವಿ ಖರೆ, ಸುಮ್ಮನೆ ಏನು ಹೊಕ್ಕನ ಏನು ತೆಗಳಬಾರ್ದು ಅನ್ನೋ ಕಿಚ್ಚಿಗೆ ಹೊಗಳಿದೀವಿ, ಇವ ಉಲ್ಟಾ ಮಗ ನಮಗೆ ಯಾಮಾರಿಸ್ಬಿಟ್ನಲ್ಲ ಅಂತ ಅವ್ರಿಗೆ ಶಾಕ್ ಆಯ್ತು. ಮತ್ತು ಒಂದು ಎರಡು ದಿವಸ ಅಲ್ಲೇ ಇಲ್ಲಿ ಅಡ್ಡಾಡಿ ಬಂದು ಮತ್ತೆ ಜಾಯಿನ್ ಆದ ಡ್ಯೂಟಿಗೆ. ಜಾಯಿನ್ ಆಗೋಣ ಮೊದಲಿನಕ್ಕಿಂತ ಹೆಚ್ಚು ಕಷ್ಟ ಕೊಡಕತ್ತಿದ್ರು ಅವ್ರು ಎಲ್ಲರೂ, ಮೊದಲಿನಕ್ಕಿಂತ ಹೆಚ್ಚು ಕಷ್ಟ ಕೊಡಕತ್ತಿದ್ರು. ನಾ ಯಾಕರ ವಾಲಂಟ್ರಿ ರಿಟೈರ್ಮೆಂಟು ಅಲ್ಲಿ ಅಂತ ಕುಂತು ನೀವು ಯಪ್ಪೋ ಅನ್ನಗತ್ತಿ ನಾವು. ಅವನ ಬದುಕು ಘನಘೋರ ಆಗ್ತಾ ಬಂತು. ಇನ್ನು 3 ವರ್ಷದ ಹೆಂಗಾರ ತಡ್ಕೊಳ್ಳೆಪ್ಪ ಅಂದ. ಒಮ್ಮೆ ಎಲ್ಲಿ ಮಠ ಹೋತಪ್ಪ ಅಂತಂದ್ರೆ ನೇಣು ಹಾಕೊಂಡು ಸಾಯುವರೆಗೂ ಹೋತು. ಯಾವಾಗ ನೇಣು ಹಾಕೊಂಡು ಸಾಯು ಮಟ್ಟ ಹೋತು, ಕೇಸ್ ಆತು, ಇದು ಆತು, ಎಲ್ಲರಿಗೂ ಗೊತ್ತಾತು. ಮತ್ತೆ ಮರುದಿವಸ ಅವ್ನು ಪ್ರೀತಿ ಮಾಡೋಕೆ ಶುರು ಮಾಡಿದರು, ಅವ್ನು ಮಾತಾಡ್ಸೋಕೆ ಶುರು ಮಾಡಿದರು. ಹಂಗ್ಯಾಕೆ ಮಾಡ್ಕೊಂಡ್ರಿ, ಏನು ತೊಂದರೆ ಆಗೈತಿ ಅಂತ ಅವಲತ್ತುಕೊಂಡ್ರು. ಹೌದಾ? ಅವನ ಕರುಣಾದಿಂದ ನೋಡಿದರು, ದಯಾದಿಂದ ನೋಡಿದರು. ಅದು 2-3 ತಿಂಗಳು ಅಷ್ಟೇ. ಮತ್ತೆ ಚುಚ್ಚುವಿಕೆ, ಹಿಂಸೆ ಮಾಡುವಿಕೆ, ಅವಹೇಳನಕಾರಿ ಮಾಡುವಿಕೆ ಶುರು ಆತೆ. ಹಂಗಾರೆ ಮತ್ತೊಮ್ಮೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಲಿ ಅಂತ ವಿಚಾರ ಮಾಡಕತ್ತಿದ್ದವ. ಈ ಜನ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಾಗ ಹೊಗಳಿದರು. ಆನಂತರ ಉರ್ಲು ಹಾಕ್ಕೊಂಡು ನಾನು ಬದುಕಿ ಬಂದು ಯಾರೋ ಉಳಿಸಿದ್ರು, ಬದುಕಿ ಬಂದಾಗ ಇದನ್ನು ಮಾಡಿದ್ರು, ಮತ್ತು ನಾ ಇದ್ದಾಗ ಹಿಂಗೆ ಯಾಕೆ ಮಾಡ್ತಾರ ಅಂತ ಅವನಿಗೆ ದೊಡ್ಡ ಪ್ರಶ್ನೆ ಆಯಿತು. ಮುಂದೆ ಹತ್ತು ಸುರಿದು ಬೇಕು ಬೇಡವೋ ಅಂತೂ ಒಟ್ಟ ಟೋಟಲಿ ಅವನು 3 ವರ್ಷ ಮುಗಿಸಿ ಕಡೆಗೂ ಬಂದ. ನಮ್ಮ ಆಸನಕ್ಕೆ ಬಂದು ಗುರುಗಳ ನನಗಿಷ್ಟು ತ್ರಾಸಾತು ಅಂದ್ಕೊಂಡು ಎಲ್ಲ ಹೇಳ್ಕೊಂಡವ. ಆಮೇಲೆ ನಡುವೆ ಗ್ಯಾಪ್ ಆಗಿತ್ತು, ಕಂಡಿದ್ದಿಲ್ಲಮ್ಮ. ಈಗೆಲ್ಲ ತನ್ನ ಕತೆ ಹೇಳ್ಕೊಂಡಾಗ ನನಗದು ಇದು ಅನ್ನಿಸ್ಲಿಲ್ಲ, ಏನೂ ಆಶ್ಚರ್ಯ ಅನ್ನಿಸ್ಲಿಲ್ಲ. ಗುರುಗಳ ನೋಡಿ ಇಷ್ಟು ಕಷ್ಟಪಟ್ಟೆ ಅಂದೆ, ನಿಮಗೆ ಬದುಕಿನ ಬಗ್ಗೆ ಗೊತ್ತಾಗಲಿಲ್ಲಲ್ಲ ಅಂತಂದೆ. ಗೊತ್ತ, ಅದೇ ಸೂತ್ರ, ಅದೇ ಸೂತ್ರ. ಮನುಷ್ಯ ಬಿಟ್ಟು ಹೋಗ್ತಾನ ಅಂದ್ರೆ ಇದು ಪ್ರೀತಿ ಬರ್ತದೆ. ಮನುಷ್ಯ ದೂರ ಆದಾಗ ಪ್ರೀತಿ ಮೂಡ್ತದೆ. ಮನುಷ್ಯ ಹತ್ತಿರ ಇದ್ದಾಗ ಅದೇ ಸಿಟ್ಟು, ಸೆಡವು, ಅಹಂಕಾರ, ಅವಹೇಳನ ನಡೀತದೆ. ಈ ಸತ್ಯವನ್ನು ಅರ್ಥ ಮಾಡ್ಕೊರಿ.
ಈ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ನಿಮಗೆ ಇಂಥವ್ರು ಕೂಡ ಬದುಕೋದು ಗೊತ್ತಾಗ್ತದೆ. ಅದಕ್ಕೆ ಆಲ್ವೇಸ್ ಬೇಕಾದಿರಲಿ ಅದು ಕ್ರೋಧ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ ಕ್ರೋಧದಿಂದ. ಅತೀವ ಕ್ರೋಧ ಬೇಡ, ಪ್ರೀತಿ ಅತೀವ ಪ್ರೀತಿ ಬೇಡ, ಅತೀವ ವೈಮನಸ್ಯ ಬೇಡ, ಅತೀವ ಅವಹೇಳನಕಾರಿ ನಿಮ್ಮ ವರ್ತನೆ ಬೇಡ, ನಡೀತದನ್ನು ನಡೆಸಬೇಡ್ರಿ. ಅತೀವ ಅಹಂಕಾರ ಸಲ್ಲದು, ಅತೀವ ಪ್ರೀತಿ, ಅತೀವ ಅವಹೇಳನಕಾರಿ ನಡೆ ನುಡಿ, ಅತೀವ ಖರ್ಚು ಮಾಡೋದು, ಅತಿ ಜಿಪುಣತನ, ಇವೆಲ್ಲ ಸಮತೋಲನ ಆಗಬೇಕು. ಅದಕ್ಕೆ ಯೋಗ is balanced ಅಂತಾರೆ. ಸಮತ್ವಂ ಯೋಗ ಮುಚ್ಚತೆ ಅನ್ನೋದು ಇದಕ್ಕೆ ಎಲ್ಲ ಸಮತ್ವವಾಗಿರ್ಬೇಕ್ರಿ. ಆ ಸಮತ್ವವೇ ಯೋಗ. ಯೋಗ ಅಂದ್ರೆ ನೀವೇನು ತಿಳ್ಕೊಂಡಿರಿ? ಯೋಗ ಅಂದ್ರೆ ಕಣ್ಣು ಮುಚ್ಚೋದು, ಯೋಗ ಅಂದ್ರೆ ಕಾಲೆತ್ತೋದು, ಯೋಗ ಅಂದ್ರೆ ಕೈ ಎತ್ತೋದು. ಬದುಕಿನ ವಿಧಾನ ಅದು. ಎಲ್ಲಿವರೆಗೂ ಈ ವಿಧಾನವನ್ನು, ಈ ಸತ್ಯವನ್ನು, ಈ ಯೋಗಿಕ ಕ್ರಿಯೆಯನ್ನು, ಈ ಯೋಗಿಕ ಮನಃಶಾಸ್ತ್ರಜ್ಞವನ್ನು ನೀವು ಅರ್ಥ ಮಾಡಿಕೊಳ್ಳೋದಿಲ್ಲ, ಅಲ್ಲಿ ಮಟ್ಟ ಹೀಗೆ ಹೋಗೋದು ನೀವು. ಬದುಕಿನ ಅನನ್ಯ ಅದ್ಭುತವಾದ ಒಂದು ಏನಪ್ಪ ಒಂದು ಇದೊಂದು ಅವಧಿ ಏನದಲ್ಲ, ಮತ್ತೆ ಬರೋದಿಲ್ಲ ರೀ. ಹೋಗ್ತಾವ ದಿನಗಳು, ದಿನಗಳು ಹೋಗ್ತಾನೆ ಇರ್ತಾವ. ಮತ್ತು ನೀವು ಯಾವಾಗ ಶಾನ್ಯರಾಗೋದು? ಮುಂದಿನ ಜನ್ಮದ ತಿದ್ಕೊಂತೀರೇನು? ಇಲ್ಲ ರೀ. ಯಾವ ಜನ್ಮದ ಪುಣ್ಯವೋ ಏನೋ, ಇದು ಮನುಷ್ಯರಾಗಿ ಬಂದಿದ್ದೀರಿ. ಮನುಷ್ಯ ಜನ್ಮ ಇದೇ ಕಡೆ ಅಂತ ತಿಳ್ಕೊಂಡು ಬಾಳೆ ಮಾಡಿರಿ ನೀವು. ನಾನು ಮತ್ತೆ ಬರೋದಿಲ್ಲ ಅಂತ ತಿಳ್ಕೊಂಡು ಬಾಳೆ ಮಾಡಿರಿ. ನಾನು ನಾಳೆ ಸಾಯ್ತೀನಿ ಅಂತ ಬಾಳೆ ಮಾಡಿರಿ. ಆದ್ರೆ ಭಾಳ ದಿವಸ ಇರ್ತೀನಿ ಅಂತ ತಿಳ್ಕೊಂಡು ಧರ್ಮ ಮಾಡಿರಿ, ಪುಣ್ಯ ಮಾಡಿರಿ. ಇದನ್ನು ತಿಳ್ಕೋರಿ. ಅಂದಾಗ ನಿಮ್ಮ ಬದುಕು ಸಹನೀಯ ಆಗ್ತದೆ. ಇಲ್ದಿದ್ರೆ ಅದೇ ಗುದ್ದಾಟ, ಅದೇ ಒದ್ದಾಟ, ಅದೇ ಸಿಟ್ಟು, ಅದೇ ಸೆಡವು, ಅದೇ ಇದ್ರೊಳಗೆ ಹೋಗ್ತೀರ ಹಾಳಾಗಿ ನೀವು. ಸೊ ಬದುಕು ಅನ್ನೋದೊಂದು ಕಲಾ ರೀ. Life is an art. Art ಅದೊಂದು ಕಲೆ. Life is a struggle, life is a battle field. ಬದುಕು ರಣರಂಗ ಅಂತಾರಲ್ಲ, ಬದುಕು ಒಂದು ಆಟ ಅಂತಾರಲ್ಲ, ಬದುಕು ಒಂದು ಸಂಗೀತ ಅಂತಾರಲ್ಲ. ಸೊ ಬದುಕನ್ನು ಸಂಗೀತವಾಗಿ ಸ್ವೀಕಾರ ಮಾಡಿರಿ. ಬದುಕು ಸಂಗೀತ ಅಂತ ಯಾಕಂತಾರೆ ನಿಮ್ಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಬರೀ ತಬಲಾವಾದಿಯನ್ನು ಹೆಚ್ಚು ಹೈಲೈಟ್ ಮಾಡಬೇಕಂತಿಲ್ಲ, ಬರೀ ಹಾರ್ಮೋನಿಯಂ ಬಾರಿಸೋವನ್ನ ಹೈಲೈಟ್ ಮಾಡಬೇಕಂತಿಲ್ಲ, ಎಲ್ಲವೂ ಹಿತಮಿತವಾಗಿ ಆಗಬೇಕು. ಹಾಗೆ ಇಲ್ಲಿ ಎಲ್ಲವೂ ಹೆಂಡತಿದೇ ಆಗಬೇಕಂತಿಲ್ಲ, ಎಲ್ಲವೂ ಗಂಡಂದೇ ಆಗಬೇಕಂತಿಲ್ಲ, ಎಲ್ಲವೂ ಮಕ್ಕಳದೇ ಆಗಬೇಕಂತಿಲ್ಲ. ಅದೆಲ್ಲ ಹಿತಮಿತವಾಗಿರ್ಬೇಕು, ಹಿತಮಿತವಾಗಿರ್ಬೇಕು. ಆದರೆ ನಿಮ್ಗೆ ಗೊತ್ತೇ ಆಗಲಿಲ್ಲ.
ನಾನು ಪದೇ ಪದೇ ಹೇಳ್ತಿರ್ತೀನಿ, ಸೋಲಾಕ ಕಲೀರಿ, ಸೋಲಾಕ ಕಲೀರಿ ಅಂತ ತಿಳ್ಕೊಂಡು. ಆದ್ರೆ ನೀವು ಸೋಲಾಕ ಕಲೀರಿ ಅನ್ನೋದನ್ನು ಬರೀ ಸೋಲ್ಕೊಂತ ಹೊಂಟ್ರೆ ಮತ್ತೊಬ್ಬಗೆ ಅದು ಒಂದು ಬಂಡವಾಳ ಆಗುತ್ತೆ. ಅದಕ್ಕೆ ತೋರಿಸ್ಬೇಕು, ಏನು ನಾನೂ ಕೂಡ ಗೆದ್ದತಕ್ಕಂಥ ಶಕ್ತಿಯನ್ನು ಹೊಂದಿದವನಾಗಿದ್ದೇನೆ ಅಂತ ತೋರಿಸ್ಬೇಕು. ನೀವು 100 ಸಲ ಸೋಲ್ರಿ, ಆದ್ರೆ ಒಂದು 5 ಸಲ ಗೆದ್ದಲಿಕ್ಕೆ ಪ್ರಯತ್ನ ಮಾಡಿ. ಗೆದ್ದಿರಿ ಅಂದಾಗ ಎದುರಾಳಿ, ಓ ಇವನಿಗೂ ಗೆದ್ದಿ ತಾಕತ್ತದ ಅನ್ನೋದು ಗೊತ್ತಾಗಬೇಕು. ಬದುಕು ಅನ್ನೋದು ಆಟ. ಆ ಆಟದೊಳಗೆ ನೀವು ಸೋಲ್ರಿ, ಯಾಕಂದ್ರೆ ಸೋತವನೇ ಹೆಚ್ಚು ಗೆದ್ದಿರ್ತಾನ ಅಂತ ನಾ ಹೇಳ್ತೀನಿ. ಸೋತವ ಹೆಚ್ಚು ಗೆದ್ದಿರ್ತಾನಂತ. ಸೊ ಅದಕ್ಕೆ ಸೋಲ್ಲಿಕ್ಕೆ ಹಿಂಜಾರಿ ಮಾಡಬೇಡ್ರಿ ಬರೇ. ಬಟ್ ಅದನ್ನೇ ನೀವೇ ಸೋಲ್ಕೊಂತ ಹೋದ್ರಪ್ಪ ಅಂತಂದ್ರೆ ಏನು ಮಜಾ ಅದ ಅದಕ್ಕೆ? ಅದು ನೀವು ಮತ್ತೊಬ್ಬರಿಗೆ ನೀವೇ ದಾರಿ ಮಾಡಿಕೊಟ್ಟಂಗಾಗತ್ತೆ ದಬ್ಬಾಳಿಕೆಗೆ. ಕಾರಣ ಗಂಡನ ಮುಂದೆ ಸೋಲ್ರಿ, ಎಷ್ಟು ಸೋಲ್ಬೇಕು ಅವಾಗವಾಗ ನೀವು ಗೆದ್ದಿರಿ ಅವನು ಕೂಡ. ಅವಾಗ ಈಗ ತಾಕತ್ತದ ಅವನು ಗೊತ್ತಾಗ್ತದೆ ಅವಂಗ. ಹೌದಾ? ಬರೀ ಅವನ ಕ್ರೋಧಕ್ಕೆ ಬಲಿ ಬ್ಯಾಡ್ರಿ, ಬಲಿ ಆಗಬೇಡ್ರಿ, ಬರೀ ಅವನ ಪ್ರೀತಿಗೆ ಮರಳು ಆಗಬೇಡ್ರಿ. ನೀವು ಅಷ್ಟೇ ಮಾಡ್ತಾ ಇರೋದು. ಪ್ರೀತಿ ಮಾಡಿದ್ರೆ ಅವ್ವ ನನ್ನ ಗಂಡ ಅಂತೀರಿ, ಕ್ರೋಧ ಮಾಡಿದ್ರಪ್ಪ ಅಂದ್ರೆ ಸುಡ್ಡಗಾಡ ಇವ ಎಂಥ ಪಿಕನಾಸಿ ಗಂಡ ಅಂತೀರಿ. ಮನುಷ್ಯ ಅಂದರೆ ಒಂದೇ ಥರ ಇರೋದಿಲ್ಲ ರೀ. ಅದಕ್ಕೆ ಬದುಕನ್ನೋದು ನವರಸ ಅದ, ಕ್ರೋಧದ, ಬೀಭತ್ಸದ, ಶೃಂಗಾರದ, ಹಾಸ್ಯದ. ಈ ಬದುಕಿನ ವಿವಿಧ ಆಯಾಮಗಳನ್ನು ನೀವು ಅಧ್ಯಯನ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅವನ್ನ ಬಳಸ್ಕೋಬೇಕು. ಆದ್ರೆ ನಿಮ್ಮಲ್ಲಿ ಒಂದೇ ರಸ ಬರ್ತದೆ, ಒಂದೇ ರಸ, ಶೃಂಗಾರ ರಸ. ರಾತ್ರಿ ಆತಿಲ್ಲ ಶೃಂಗಾರ ರಸ. ಬರೀ ಶೃಂಗಾರ ರಸ ಎಟ್ಟಿರ್ತದೆ ಅದು, ಸೋರಿ ಹೋಗ್ತದೆ ಶೃಂಗಾರ ರಸ. ಸೋರಿದ ಮೇಲೆ ಏನದ ಮತ್ತು ಕ್ವೈನ್, ಹೌದಾ? ಮತ್ತು ಶೃಂಗಾರ ರಸ ಹುಟ್ಟುವರೆಗೂ ರಾತ್ರಿವರೆಗೆ ಕಾಯ್ಬೇಕು. ಮತ್ತೆ ಅಲ್ಲಿವರೆಗೂ ಕ್ರೋಧ, ದುಮ್ಮಾನ, ದುಗುಡ ಎಲ್ಲ ಇರ್ತದೆ. ಅದನ್ನು ಸಹಿಸ್ಕೊಂಡಾಗ ರಾತ್ರಿಯ ಶೃಂಗಾರ ರಸ ನಿಮ್ಗೆ ಆಪ್ಯಾಯಮಾನ ಆಗ್ತದೆ. ಬರೀ ಶೃಂಗಾರ ರಸ ನೆಚ್ಕೊಂಡು ಕೂಡಬೇಡ್ರಿ, ಬದುಕಿನೊಳಗೆ ಹಾಸ್ಯ ರಸ ಬಳಸ್ಕೋರಿ. ಅವಾಗವಾಗ ಕ್ರೋಧ ರಸನೂ ಇರಲಿ. ನೀವು ಮಾಡೋದನ್ನು ಹಿಡಿಸ್ತಾ ಇಲ್ಲ ಅನ್ನೋದಕ್ಕೆ ಕ್ರೋಧ ರಸ ವ್ಯಕ್ತ ಮಾಡಿರಿ. ಕೆಲವೊಮ್ಮೆ ನಗಣ್ಯ ಆಗ್ರಿ, ಭೀಭತ್ಸ ರಸವನ್ನು ಕ್ರಿಯೇಟ್ ಮಾಡಿರಿ. ಸೊ ಬದುಕು ಕಲಾರಿ, it is an art. ಯಾವುದನ್ನು ಯಾವಾಗ ಬಳಸ್ಕೋಬೇಕು ಅನ್ನೋದನ್ನು ತಿಳ್ಕೊಬೇಕು ನೀವು. ಎಲ್ಲ ಸಮವಾಗಿರ್ಬೇಕು. ನೀವು ಭಾಳ ಶಾನ್ಯಾರಿದ್ದೀರಿ, ನಾ ಹೇಳೋದನ್ನು ಕ್ಯಾಚ್ ಮಾಡ್ತೀರಿ, ಅರ್ಥ ಮಾಡ್ಕೊತೀರಿ. ಶರಣು ಶರಣಾರ್ಥಿ.